ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರುತಿಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶಾರದಾ ಗುರುಭ್ಯೋ ನಮಃ. ಶ್ರೀನಿವಾಸ್ ಭಟ್, ಜಕ್ಕೂರ್ ಲೇಔಟ್, ಅಯ್ಯಪ್ಪ ಸ್ವಾಮಿ ದೇವಸ್ಥಾನ, ಬೆಂಗಳೂರು. ರಾಹುಗ್ರಹ ಹೋಗಿ ಚಂದ್ರಗ್ರಹವನ್ನು ಸ್ಪರ್ಶಿಸುವುದಕ್ಕೆ ರಕ್ತಚಂದ್ರಗ್ರಹಣ ಅಂತ ಹೇಳ್ತಾರೆ. ಅದರಲ್ಲೂ ಈಗ ಸ್ಪರ್ಶ ಮಾಡೋದು ಅಂತ ಹೇಳಿದರೆ ಸುಮ್ಮನೆ ನಾವು ಒಬ್ಬರನ್ನ ಹೋಗಿ ಮುಟ್ಟುವುದಕ್ಕೆ ಸ್ಪರ್ಶ ಅಂತ ಹೇಳ್ತೀವಿ. ಪೂರ್ಣವಾಗಿ ಸ್ಪರ್ಶ ಅಂತ ಹೇಳಿದರೆ ನಾವು ಒಬ್ಬರನ್ನು ಹೋಗಿ ಫುಲ್ಲು ಹೋಗಿ ಮುಟ್ಟಿದಾಗ ಅದಕ್ಕೆ ಪೂರ್ಣ ಪ್ರಮಾಣದ ಸ್ಪರ್ಶ ಅಂತ ಹೇಳ್ತೀವಿ. ಅದೇ ರೀತಿಯಾಗಿ ಇವತ್ತಾಗುವಂಥದ್ದು ರಾಹುಗ್ರಸ್ತ ಚಂದ್ರಗ್ರಹಣ. ಅದು ಪೂರ್ಣ ಪ್ರಮಾಣದಲ್ಲಿ ಹೋಗಿ ಚಂದ್ರಗ್ರಹವನ್ನು ರಾಹುಗ್ರಹ ಸ್ಪರ್ಶಿಸುವುದು. ಯಾಕೆಂದರೆ ಚಂದ್ರನ ಬಣ್ಣ ಬಿಳಿಯ ಬಣ್ಣ, ರಾಹುವಿನ ಬಣ್ಣ ಬೂದು ಬಣ್ಣ. ಆ ಬೂದು ಬಣ್ಣ ಮತ್ತು ಬಿಳಿಯ ಬಣ್ಣಗಳು ಸ್ಪರ್ಶಿಸಿದಾಗ ಅದರಲ್ಲಿ ಒಂದು ಬೇರೆವಾದ ಒಂದು ಕಲ್ಲರ್ ಅಂತ ಹೇಳ್ಬೋದು, ಬಣ್ಣ ಬರುತ್ತದೆ. ಅದಕ್ಕೆ ರಕ್ತ ಚಂದ್ರಗ್ರಹಣ ಅಂತ ಹೇಳ್ಬೋದು. ಅದು ನಮ್ಮ ಭಾರತದಲ್ಲಿ ರಾತ್ರಿ 9:56 ಪ್ರಾರಂಭಗೊಂಡು ರಾತ್ರಿ 1:27 ಈ ಗ್ರಹಣವಿರುತ್ತದೆ. ಇದಕ್ಕೆ ಮಧ್ಯಕಾಲ ಅಂತ ಹೇಳಿದರೆ 11:45 ಗ್ರಹಣದ ಮಧ್ಯಕಾಲ. ಆ ಮಧ್ಯಕಾಲದಲ್ಲಿ ನಾವು ಪಿತೃತರ್ಪಣಾದಿಗಳನ್ನು ಮತ್ತು ದೇವತಾ ಆರಾಧನೆಯನ್ನು ಮಾಡುವುದರಿಂದ ಆ ಪಿತೃಗಳು ಸಹಿತ ತೃಪ್ತಿಯಾಗ್ತಾರೆ. ಅದಲ್ಲದೆ ದೇವತೆಗಳ ಆರಾಧನೆ ಮಾಡುವುದರಿಂದ ನಮಗಿರುವಂಥ ಎಲ್ಲ ದುರಿತ ದೋಷಗಳು ನಿವಾರಣೆಯಾಗುತ್ತದೆ. ಒಂದು ಉದಾಹರಣೆ ಹೇಳುವುದಾದರೆ, ಈಗ ನಮಗೊಂದು ಕಷ್ಟ ಬಂದಾಗ ನಾವು ಸಂತೋಷದಲ್ಲಿ ಇರುವಂಥ ಕಾಲ ಅಲ್ಲ. ಈಗ ಚಂದ್ರಗ್ರಹಣಿಗೆ ಕಷ್ಟ ಬಂದಂಥ ಕಾಲವಾಗಿರುವುದರಿಂದ ಆ ಕಾಲದಲ್ಲಿ ನಾವು ಸಹ ಆ ದೇವತಾ ಆರಾಧನೆ ಮಾಡುವುದರಿಂದ ಆ ದೇವತೆಗಳಿಗೂ ಮತ್ತು ನಮಗೂ ಎಲ್ಲರಿಗೂ ಒಳ್ಳೆಯದಾಗುತ್ತದೆ ಎನ್ನುವುದು ಒಂದು ಉಲ್ಲೇಖ. ಶತಭಿಷ ನಕ್ಷತ್ರ ಕುಂಭರಾಶಿ ಮತ್ತು ಪೂರ್ವಾಭಾದ್ರ ನಕ್ಷತ್ರ ಮೀನರಾಶಿ. ಈ ರಾಶಿಯವರಿಗೆ ಈ ಗ್ರಹಣದ ದೋಷವಿದೆ. ಈ ರಾಶಿ ಮತ್ತು ನಕ್ಷತ್ರದಲ್ಲೇ ಗ್ರಹಣವಾಗುವುದರಿಂದ ಅವರಿಗೆ ವ್ಯಾಪಾರದಲ್ಲಿ ನಷ್ಟವಾಗಬಹುದು ಅಥವಾ ವಾಹನದಲ್ಲಿ ಅವರಿಗೆ ತೊಂದರೆಯಾಗಬಹುದು ಅಥವಾ ತಾನು ಮಾಡುವಂಥ ಉದ್ಯೋಗದಲ್ಲಿ ಅವ್ಯವಸ್ಥೆಗಳು ಆಗಬಹುದು. ಆದ್ದರಿಂದ ಈ ರಾಶಿ ನಕ್ಷತ್ರದವರು ಈ ಗ್ರಹಣ ಶಾಂತಿಯನ್ನು ಮಾಡಿಸಿಕೊಳ್ಳಬೇಕು. ಗ್ರಹಣ ಶಾಂತಿಯನ್ನು ಮಾಡಿಸಿಕೊಳ್ಳಬಹುದು. ನವಗ್ರಹ ಶಾಂತಿ ಹಾಗೂ ಚಂದ್ರ ಶಾಂತಿ, ರಾಹು ಶಾಂತಿಯನ್ನು ಮಾಡಿಸಿಕೊಳ್ಳುವುದರಿಂದ ಅವರ ಗ್ರಹಣ ದೋಷಗಳು ನಿವಾರಣೆಯಾಗುತ್ತೆ.
ಅಂದ್ರೆ
ಗ್ರಹಣ 1 ಗಂಟೆ 27 ನಿಮಿಷಕ್ಕೆ ಗ್ರಹಣ ಮೋಕ್ಷವಾಗುತ್ತದೆ. ಆ ಮಧ್ಯರಾತ್ರಿ ಆಗಿರುವುದರಿಂದ ಎಲ್ಲ ದೇವಸ್ಥಾನಗಳು ಓಪನ್ ಆಗಿರುವುದು ಸ್ವಲ್ಪ ಕಷ್ಟ. ಆದ್ದರಿಂದ ಸೋಮವಾರ ಬೆಳಿಗ್ಗೆ 6 ಗಂಟೆಗೆ ಸ್ನಾನ ಆರ್ನಿಕಗಳನ್ನೆಲ್ಲ ಪೂರೈಸಿ ನಂತರ ಹೋಗಿ ಅಲ್ಲಿ ಆ ಗ್ರಹಣ ದೋಷವನ್ನು ನಿವಾರಣೆ ಮಾಡಿಕೊಳ್ಳಿ. ಅಕ್ಕಿ ಮತ್ತು ಬಿಳಿ ವಸ್ತ್ರ ಮತ್ತು ಉದ್ದಿನ ಬೇಳೆಯನ್ನು ನವಗ್ರಹಕ್ಕೆ ಸುತ್ತು ಬಂದು ನಂತರ ದಾನವನ್ನು ಕೊಡುವಂಥದ್ದು. ಅದಲ್ಲದೆ ದೇವಸ್ಥಾನದಲ್ಲಿ ಗ್ರಹಣ ದೋಷ ಶಾಂತಿ ನಡೀತಾ ಇರುತ್ತೆ, ಅದನ್ನು ಮಾಡಿಸಿಕೊಳ್ಳಿ. ವಿಷ ನಕ್ಷತ್ರ ಕುಂಭರಾಶಿ ಮತ್ತು ಪೂರ್ವಭಾದ್ರ ನಕ್ಷತ್ರ ಮೀನರಾಶಿಯವರು ಮತ್ತು ಎಲ್ಲರೂ ಸಹಿತ ಗ್ರಹಣ ಕಾಲದಲ್ಲಿ ಮನೆಯಲ್ಲಿ ಯಾವ ದೇವರನ್ನಾರು ಕುರಿತು ಜಪ ತಪಗಳನ್ನು ಮಾಡಬೇಕು. ಯಾಕೆಂದರೆ ಆ ಸಮಯದಲ್ಲಿ ಮಾಡುವಂತಹ ಜಪದಿಂದ ನಮಗೆ ಆ ದೇವರ ಸಿದ್ಧಿಯನ್ನು ಪಡೆಯಲು ಸಾಧ್ಯವಿರುತ್ತದೆ. ಯಾರು ಆ ಸಮಯದಲ್ಲಿ ಊಟ ಮಾಡಬಾರದು, ನಿದ್ರೆ ಮಾಡಬಾರದು ಮತ್ತು ಆ ಸಮಯದಲ್ಲಿ ಬೇರೆ ಯಾವುದೇ ರೀತಿಯಾದಂತಹ ಆ್ಯಕ್ಟಿವಿಟಿಯನ್ನು ಮಾಡದೆ ದೇವರ ಧ್ಯಾನವನ್ನು ಮಾಡುವುದರಿಂದ ಆ ದೋಷಗಳೆಲ್ಲ ಪರಿಹಾರ ಆಗುತ್ತೆ.